ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಬೃಹದೇಶ್ವರ ದೇವಾಲಯದ ಇತಿಹಾಸದ ಬಗ್ಗೆ ತಿಳಿಯೋಣ. ಭಾರತದ ರಾಜ್ಯ ತಮಿಳುನಾಡಿನಲ್ಲಿರುವ ತಂಜಾವೂರಿನಲ್ಲಿ ಈ ದೇವಾಲಯವಿದೆ. ವಿಶ್ವದಲ್ಲೇ ಸಂಪೂರ್ಣವಾಗಿ ಬೆಣಕುಶಿಲೆ ಅಥವಾ ಗ್ರಾನೈಟ್ನಲ್ಲಿ ನಿರ್ಮಿತವಾದ ಏಕೈಕ ದೇವಾಲಯವಾಗಿದ್ದು, ಆಗಿನ ಚೋಳರ ಕಾಲದ ಅರಸರ ಆಳ್ವಿಕೆ ಸಮಯದಲ್ಲಿ ವಿಶ್ವಕರ್ಮರಿಂದ ನಿರ್ಮಿತ ಅತ್ಯಂತ ಸೂಕ್ಷ್ಮ ಕಲಾ ಪ್ರಕಾರವಾಗಿದೆ. ವಿಶ್ವದಲ್ಲಿಯೇ ಇದು ತನ್ನ ಸುಂದರ ಶಿಲ್ಪಕಲೆಗೆ ಹೆಸರುವಾಸಿಯಾಗಿದ್ದು, ಇದರ ನಿರ್ಮಾಣವು ಅದರ ಪೋಷಕ ಅರಸು ರಾಜರಾಜ ಚೋಳ ಈತನ ಸ್ಮರಣಾರ್ಥ ಕಟ್ಟಿದ ಒಂದು ಪ್ರತಿಬಿಂಬವೆನಿಸಿದೆ. ಭಾರತದ ಹಲವಾರು ವಾಸ್ತುಶಿಲ್ಪ ಕಲೆಗಳಲ್ಲಿ ಅತ್ಯಂತ ವೈಭವಯುತವಾದ ಕಟ್ಟಡವಾಗಿದ್ದು, ಈ ದೇವಾಲಯವು ಸ್ಥಳದಲ್ಲೊಂದಾಗಿದೆ. ಇದನ್ನು ಲಿವಿಂಗ್ ಚೋಳ ಟೆಂಪಲ್ಸ್ ಎಂದು ಸಹ ಬಣ್ಣಿಸಲಾಗಿದೆ. ಈ ದೇವಾಲಯವು ಭಾರತದ ದೇಶದಲ್ಲಿನ ಅತ್ಯಮೂಲ್ಯವಾದ ವಾಸ್ತುಶಿಲ್ಪದ ಕಾಲತಾಣವಾಗಿದ್ದು, ಅತ್ಯಂತ ಬಲಯುತವಾದ ಗೋಡೆಗಳ ಮಧ್ಯದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಬಹುಶಃ ಹದಿನಾರನೆಯ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದೆ. ದೇವಾಲಯದ ವಿಮಾನ ಅಥವಾ ಗೋಪುರದ ವಿಶ್ವದಲ್ಲಿನ ಎಲ್ಲ ದೇವಾಲಯಗಳಿಗಿಂತ ಹೆಚ್ಚು ಇನ್ನೂರ ಹದಿನಾರು ಅಡಿ ಎತ್ತರದ ಕಳಶಪ್ರಾಯವಾಗಿದೆ. ಇಲ್ಲಿರುವ ಕಳಶ ಅಥವಾ ಚಿಖರಾಮ್ ಅಂದರೆ ಅಗ್ರಸ್ಥಾನದಲ್ಲಿರುವ ಮೇಲ್ತುದಿಯನ್ನು ಅಖಂಡ ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಲಾಗಿದೆ ಎಂದು ಎಲ್ಲರೂ ನಂಬುತ್ತಾರೆ. ದೇವಾಲಯದ ಪ್ರವೇಶ ದ್ವಾರದಲ್ಲಿ ನಂದಿ ಪವಿತ್ರವಾದ ಗೂಳಿ ಮೂರ್ತಿಯನ್ನು ಒಂದೇ ಒಂದು ಬಂಡೆಯ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಇದು ಸುಮಾರು ಹದಿನಾರು ಅಡಿ ಉದ್ದ ಮತ್ತು ಹದಿಮೂರು ಅಡಿ ಎತ್ತರವಾಗಿದೆ. ಇಡೀ ದೇವಾಲಯವನ್ನು ಗಡುಸಾದ ಅಪರೂಪವೆನ್ನಲಾದ ಗ್ರಾನೈಟನ್ನು ಬಳಸಿ ನಿರ್ಮಿಸಲಾಗಿದೆ. ಸದ್ಯ ತಂಜಾವೂರಿನಲ್ಲಿರುವ ಈ ಸ್ಥಳದಲ್ಲಿ ಈ ಕಲ್ಲು ದೊರೆಯುವುದು ವಿರಳವಾಗಿದೆ. ಇದನ್ನು ಚೋಳರ ಅರಸನಾದ ರಾಜರಾಜ ಸಾವಿರದ ನೂರ ಹತ್ತನೇ ಶತಮಾನದಲ್ಲಿ ನಿರ್ಮಿಸಿದ. ತಂಜಾವೂರಿನಲ್ಲಿರುವ ಈ ಬೃಹದೇಶ್ವರ ದೇವಾಲಯವನ್ನು ಜನಪ್ರಿಯವಾಗಿ ದೊಡ್ಡ ದೇವಾಲಯ ಎಂದು ಕರೆಯುತ್ತಾರೆ. ಇದು ಎರಡು ಸಾವಿರದ ಹತ್ತರ ಹೊತ್ತಿಗೆ ಸಾವಿರ ವರ್ಷ ಪೂರೈಸಿದೆ. ಇದರ ಇತಿಹಾಸವನ್ನು ತಿಳಿಯುವುದಾದರೆ, ದೇವಾಲಯದ ಶಂಕುಸ್ಥಾಪನೆಯು ತಮಿಳು ಚಕ್ರವರ್ತಿ ಅರುಳಮೊಳಿವರ್ಮನ್ ಮಾಡಿದ್ದಾರೆ. ಈತನನ್ನು ರಾಜರಾಜ ಚೋಳ ಎಂದು ಕರೆಯಲಾಗುತ್ತಿತ್ತು. ಆಗ ಸಾವಿರದ ಎರಡು ಕ್ರಿಸ್ತಶಕರಲ್ಲಿನ ಅತ್ಯಂತ ಉನ್ನತ ಶ್ರೇಣಿಯ ಮೊದಲ ತಮಿಳುನಾಡಿನ ಚೋಳರ ಕಾಲದ ದೊಡ್ಡ ದೇವಾಲಯವೆನ್ನಲಾಗಿತ್ತು. ಈ ದೇವಾಲಯವನ್ನು ರಾಜರಾಜ ಚೋಳನು, ಈತ ತಮಿಳುನಾಡಿನ ದೊಡ್ಡ ಚೋಳ ಅರಸನಲ್ಲೊಬ್ಬನಾಗಿದ್ದನು. ಈ ಅರಸನಿಗೆ ಕನಸಿನಲ್ಲಿ ಈ ದೇವಾಲಯ ನಿರ್ಮಿಸುವಂತೆ ಆದೇಶ ದೊರೆಯುತ್ತಂತೆ. ಇದರ ವೈಭವ ಮತ್ತು ಅದ್ಭುತ ಶೈಲಿಯ ಚೋಳರ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತದೆ. ಒಂದು ಅಕ್ಷೀಯ ಮತ್ತು ಸುಸಾಂಗತ್ಯಯುಳ್ಳ ರೇಖಾಗಣಿತದ ಮೇಲೆ ಇದರ ನಿರ್ಮಾಣ ಅದ್ಭುತವಾಗಿದೆ.
ಈ ಕಾಲ ಮತ್ತು ಅನಂತರದ ಎರಡು ಶತಮಾನದವರೆಗೂ ನಿರ್ಮಿಸಿದ ಈ ದೇವಾಲಯಗಳು ತಮಿಳಿನ ಸಂಪತ್ತು, ಅಧಿಕಾರ ಮತ್ತು ಕಲಾತ್ಮಕ ಅಭಿವ್ಯಕ್ತಿಯಾಗಿದೆ. ಇಂತಹ ಗುಣಲಕ್ಷಣಗಳಾದ ಬಹುಮುಖಜತ ಹಂತಗಳ ಬಿಡಿ ನಿರ್ಮಾಣವನ್ನು ಅದು ಚೌಕಾಕಾರದ ಪ್ರಧಾನಗಳಲ್ಲಿ ಸಾಂಕೇತಿಕ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಈ ಶೈಲಿ ಮತ್ತು ಅದರ ನವೀನ ಚೋಳ ಅರಸರ ಆಳ್ವಿಕೆಗೆ ಹಿಡಿದ ಕನ್ನಡಿಯಾಗಿದೆ. ಚಕ್ರವರ್ತಿಯ ಶಕ್ತಿ ಮತ್ತು ಆತ ಪರಿಸರದೊಂದಿಗಿಟ್ಟಿರುವ ಸಂಬಂಧವನ್ನು ಸೂಚಿಸಲು ಬೃಹದೇಶ್ವರ ದೇವಾಲಯವನ್ನು ಆತ ನಿರ್ಮಿಸಿರಬಹುದೆಂಬ ಬಲವಾದ ನಂಬಿಕೆ ಜನರಲ್ಲಿದೆ. ಈ ದೇವಾಲಯವು ರಾಜಮನೆತನದ ಹಲವು ಸಾಂದರ್ಭಿಕ ಸಮಾರಂಭಗಳಿಗೆ ಸಾಕ್ಷಿಯಾಗಿದ್ದು, ರಾಜರ ಸಿಂಹಾಸನ ಏರುವ ಕಾರ್ಯಕ್ರಮಗಳಿಗೂ ಈ ದೇವಾಲಯದ ಅರ್ಚಿತ ವಿಗ್ರಹ ಶಿವನನ್ನು ದಿನವೂ ರಾಜರ ಎದುರಲ್ಲೇ ಪೂಜೆ ಮಾಡಲಾಗುತ್ತಿತ್ತು. ದೇವಾಲಯದ ಮೇಲ್ವಿಚಾರಣೆ ಮತ್ತು ಇನ್ನಿತರ ಸೇವಾ ಕೈಂಕರ್ಯಗಳಿಗೆ ಸುಮಾರು ಆರುನೂರು ಸಿಬ್ಬಂದಿ ಇಲ್ಲಿ ನೇಮಕವಾಗಿದ್ದರು. ಬ್ರಾಹ್ಮಣರ ಅರ್ಚನೆ ವ್ಯವಸ್ಥೆಯೊಂದಿಗೆ ಅಲ್ಲಿ ಅತ್ಯುತ್ತಮ ಸಂಗೀತ ಕಲಾವಿದರು, ಪ್ರತಿಭಾನ್ವಿತರು, ವಿದ್ವಾಂಸರು ಅಲ್ಲದೆ ಪ್ರತಿಯೊಂದರಲ್ಲಿಯೂ ಪರಿಣತಿ ಪಡೆದ ಜನಸಮೂಹ ಸೇವೆಗಿತ್ತು. ಆ ಕಾಲದಲ್ಲಿ ಈ ದೇವಾಲಯವು ವಿವಿಧ ವ್ಯಾಪಾರ ಚಟುವಟಿಕೆಗಳಿಗೆ ಪ್ರಮುಖ ತಾಣವಾಗಿತ್ತು. ಹೂವಿನ ವ್ಯಾಪಾರಿಗಳು, ಹಾಲು ಮಾರಾಟಗಾರರು, ತೈಲ ವ್ಯಾಪಾರಿಗಳು, ತುಪ್ಪದ ವ್ಯಾಪಾರಿಗಳು ಅಲ್ಲದೆ ನಿರಂತರವಾಗಿ ಪೂರೈಕೆಯನ್ನು ದೇವಾಲಯದ ಪೂಜೆ ಪುನಸ್ಕಾರಗಳಿಗೆ ಮಾಡುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ಎಲ್ಲ ರೀತಿಯ ಸರಕು ಪೂಜಾ ಸಾಮಗ್ರಿಗಳನ್ನು ಅವರು ಒದಗಿಸುತ್ತಿದ್ದರು. ಈ ದೇವಾಲಯದ ಪ್ರಾಂಗಣ ಗೋಡೆಯ ಪ್ರಾಕಾರದಲ್ಲಿ ಹಲವು ಬರಹಗಳಲ್ಲಿ ಆಗ ಭರತನಾಟ್ಯದಂತಹ ನೃತ್ಯ ಸಮಾರಂಭಗಳು ನಡೆಯುತ್ತಿದ್ದವು ಎಂಬುದನ್ನು ಸೂಚಿಸುತ್ತದೆ. ಇದು ಸಾಂಪ್ರದಾಯಿಕವಾಗಿ ಸಂಗೀತ ನೃತ್ಯ ಕಲಾವಿದರಿಗೆ ವೇದಿಕೆಯಾಗಿತ್ತು. ಇಂದು ಕೂಡ ಬೃಹದೀಶ್ವರ ದೇವಾಲಯವು ಭಾರತದಲ್ಲಿಯೇ ಕಲಾವಿದರಿಗೆ ಅತಿ ದೊಡ್ಡ ವೇದಿಕೆಯಾಗಿದೆ. ಈ ದೇವಾಲಯವು ಸಂಪೂರ್ಣವಾದ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರದರ್ಶಿಸುತ್ತದೆ. ಚೋಳ ಸಾಮ್ರಾಜ್ಯದ ತತ್ವ ಸಿದ್ಧಾಂತಗಳಿಗೆ ಅಲ್ಲದೆ ತಮಿಳುನಾಡಿನ ನಾಗರಿಕತೆಯನ್ನು ದಕ್ಷಿಣ ಭಾರತದಲ್ಲಿ ಮೆರೆಯುವಂತೆ ಮಾಡಲು ಕಾರಣವೆನಿಸಿದೆ. ಈ ದೇವಾಲಯಗಳು ಚೋಳ ಸಾಮ್ರಾಜ್ಯದ ವಾಸ್ತುಶಿಲ್ಪಕಲೆಗಳ ಸಾಕ್ಷಿಯಾಗಿದ್ದು, ಅದರ ವಿನ್ಯಾಸ, ತಂತ್ರಗಾರಿಕೆ, ಚಿತ್ರಕಲೆ ಮತ್ತು ಸತುವಿನ ಮಿಶ್ರಣದ ಭಿತ್ತಿಗಳು ಅದರ ಪ್ರಮುಖ ಹೆಗ್ಗುರುತಾಗಿದೆ. ರಾಜರಾಜ ಚೋಳ ಅರಸನು ತಂಜಾವೂರಿನಲ್ಲಿ ಈ ದೊಡ್ಡ ಬೃಹದೀಶ್ವರ ದೇವಾಲಯವನ್ನು ನಿರ್ಮಿಸಿ ಇಂದು ಕೂಡ ಅತಿ ದೊಡ್ಡದಲ್ಲದೆ ಸಾವಿರ ವರ್ಷದ ಹಿಂದಿನದ್ದಾಗಿದೆ. ಇನ್ನು ದೇವಾಲಯದ ಸಂಕೀರ್ಣದ ಬಗ್ಗೆ ತಿಳಿಯೋಣ. ನದಿ ದಂಡೆಯೊಂದರ ಮೇಲಿರುವ ಅದು ಸುತ್ತಲೂ ಸುರಕ್ಷಿತವಾಗಿ ಕೋಟೆಯನ್ನು ನಿರ್ಮಿಸಿಕೊಂಡಿದೆ ಎನ್ನುವಂತೆ ಕಾಣುತ್ತದೆ. ಇದರ ಗೋಡೆಗಳನ್ನು ಕೋಟೆಯ ಸುತ್ತಣ ಪ್ರಾಕಾರದಂತೆಯೇ ನಿರ್ಮಾಣ ಮಾಡಲಾಗಿದೆ. ಇದರ ಸಂಕೀರ್ಣದಲ್ಲಿ ಹಲವು ಅಕ್ಷೀಯ ರೇಖೆಯಲ್ಲಿ ಇದು ಎದ್ದು ನಿಂತಿದೆ. ಈ ಸಂಕೀರ್ಣಕ್ಕೆ ಹೋಗಲು ಐದು ಮಹಡಿಯ ಅಕ್ಷೀಯದೊಳಗಡೆ ಹಾಯ್ದು ಸಲೀಸಾಗಿ ಹೋಗಬಹುದು.
ಗೋಪುರದ ಮೇಲ್ಭಾಗಕ್ಕೆ ನೇರವಾದ ಸಂಪರ್ಕ ಸಾಧಿಸುವ ಅನುಕೂಲ ಒದಗಿಸಲಾಗಿದೆ. ಗೋಪುರದಲ್ಲಿ ಆರಾಮವಾಗಿ ನಿಂತು ನೀವು ಎಲ್ಲವನ್ನೂ ವೀಕ್ಷಿಸಬಹುದು. ದೊಡ್ಡ ಗಾತ್ರದ ಅದರ ಶಿಖರವು ಇದು ಒಳಭಾಗದಲ್ಲಿ ಟೊಳ್ಳಾಗಿದ್ದು ಅಲ್ಲಿ ಏನನ್ನೂ ಅಳವಡಿಸಲಾಗದು. ಇದು ಅರವತ್ತ್ಮೂರು ಮೀಟರ್ ಎತ್ತರ, ಒಟ್ಟು ಹದಿನಾರು ಮಡಿಕೆಯುಳ್ಳ ಸೂಕ್ಷ್ಮ ಕೆತ್ತನೆಯ ಮಹಡಿ ವಿನ್ಯಾಸವಿದೆ. ಇದು ಪ್ರಧಾನವಾಗಿ ಚತುಷ್ಕೋನೀಯ ಭಾಗವನ್ನು ಒಳಗೊಂಡಿದ್ದು ಗೋಡೆಯಿಂದ ಹೊರಚಾಚಿದ ಭಾಗ, ಆಟಿಕೆಗಳು ಮತ್ತು ಹೊಂದಿಕೊಂಡ ಹಂತಗಳು ಮೂಲೆಯ ಅಂಚುಗಳಾಗಿ ಮಾಡಿದ್ದು ಅದನ್ನು ಶಿಖರಕ್ಕೆ ಪೂರಕವಾಗಿ ನಿರ್ಮಿಸಲಾಗಿದೆ. ಪ್ರಧಾನ ದೇವಾಲಯವು ಅತ್ಯಂತ ವಿಶಾಲವಾದ ಪೂಜಾ ಗೃಹವನ್ನೊಳಗೊಂಡಿದ್ದು ಇದರಲ್ಲಿ ಒಂದು ನಂದಿ ಕಂಬದ ಆಸರೆಯಲ್ಲಿ ನಿಂತಿರುವ ವಿಶಾಲ ಸಭಾಭವನ ಅಲ್ಲದೆ ಹಲವು ಉಪದೇಗುಲಗಳ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಅತ್ಯಂತ ಮಹತ್ವದ ಭಾಗವೆಂದರೆ ಒಳಭಾಗದಲ್ಲಿರುವ ಮಂಟಪ ಭಾಗವು ದೊಡ್ಡ ದೊಡ್ಡ ಗೋಡೆಗಳಿಂದ ಆವರಿಸಲ್ಪಟ್ಟಿದ್ದು ಅತ್ಯಂತ ಮೊನಚಾಗಿ ಕೆತ್ತಲ್ಪಟ್ಟ ಗೋಡೆಗಳ ಮೇಲಿನ ಕಲಾಕೃತಿಗಳು ಆಳವಾದ ವಿಚಾರಕ್ಕೆ ತಳ್ಳುವ ಭಾವನಾ ಸ್ಪರ್ಶಗಳನ್ನು ಹೊಂದಿದೆ. ಈ ಪೂಜಾ ಗೃಹದ ಪ್ರಾಕಾರದ ಎರಡು ಬದಿಗೆ ಪ್ರಮುಖ ಸಂಸ್ಕೃತಿಯ ನೆನಪನ್ನು ತರುವಂತಹ ಕಲಾ ಪ್ರಕಾರಗಳಿವೆ. ಕರುವರೈ ಒಂದು ತಮಿಳಿನ ಶಬ್ದವಾಗಿದ್ದು ಅದೆಂದರೆ ದೇವರ ಗರ್ಭಗುಡಿಯ ಆಂತರಿಕ ರಚನೆಯಾಗಿದೆ. ಆಂತರಿಕವಾಗಿರುವ ಪೂಜಾ ಮಂದಿರವು ಒಳಗಡೆ ಮುಖ್ಯ ದೇವರೆನಿಸಿದ ಶಿವನ ಮೂರ್ತಿ ಪ್ರತಿಷ್ಠಾಪನೆಯನ್ನು ಗಮನಿಸಬಹುದು. ಒಳಭಾಗದಲ್ಲಿ ಶಿಲ್ಪದ ಲಿಂಗ ಪ್ರತಿಷ್ಠಾಪನೆಯಾಗಿದೆ. ಕರುವರೈ ಅಂದರೆ ಭ್ರೂಣಾವಸ್ಥೆಯ ಒಳಭಾಗ. ಇದನ್ನು ತಮಿಳು ಶಬ್ದ ಕರುವಿನಿಂದ ತೆಗೆದುಕೊಳ್ಳಲಾಗಿದ್ದು ಅದು ಭ್ರೂಣವೆಂದೇ ಅರ್ಥವನ್ನು ನೀಡುತ್ತದೆ. ಕೇವಲ ಅರ್ಚಕರು ಮಾತ್ರ ಈ ಗರ್ಭಗುಡಿಯ ಪ್ರಾಕಾರಕ್ಕೆ ಪ್ರವೇಶ ಪಡೆದಿರುತ್ತಾರೆ. ದ್ರಾವಿಡರ ಶೈಲಿಯಲ್ಲಿ ಕರುವರೈ ವಿಮಾನದ ಪ್ರಕೃತಿಯಾಗಿ ಇದನ್ನು ಇನ್ನಿತರ ಭಾಗಗಳೊಂದಿಗೆ ಸೇರ್ಪಡೆ ಮಾಡಲಾಗುತ್ತದೆ. ಒಳಭಾಗದ ಗರ್ಭಗುಡಿಯು ತನ್ನ ಸುತ್ತಲೂ ಪ್ರದಕ್ಷಿಣೆಯಾಗುವಂತೆ ಕಮಾನುಗಳನ್ನು ರಚಿಸಲಾಗಿದೆ. ಬಳಸು ಸುತ್ತಿನ ಮೂಲಕ ದೇವರಿಗಾಗಿ ಸುತ್ತು ಸೇವೆಯ ಕೆಲಸ ಮಾಡಲು ಅನುಕೂಲವನ್ನು ಕಲ್ಪಿಸಲಾಗಿದೆ. ಪ್ರದಕ್ಷಿಣಾ ನೆರವೇರಿಸಲು ಅನುಕೂಲ ಮಾಡಿಕೊಡಲಾಗಿದೆ. ಪ್ರವೇಶ ದ್ವಾರವನ್ನು ಅತ್ಯಂತ ಸುಂದರವಾಗಿ ಅಲಂಕಾರಿಕವಾಗಿರಿಸುತ್ತದೆ. ಒಳಭಾಗದಲ್ಲಿ ಪೂಜಾ ಕೊಠಡಿಯಲ್ಲಿ ದೇವರ ಪ್ರತಿಬಿಂಬವು ಗರ್ಭಗುಡಿ ಮತ್ತು ಗರ್ಭಗೃಹ ಇತ್ಯಾದಿಗಳನ್ನು ಬರುವಂತೆ ಇಡಲಾಗಿದೆ. ಈ ಗರ್ಭಗೃಹವು ಚತುರ್ಭುಜದ್ದಾಗಿದ್ದು ಎರಡು ಭಿತ್ತಿ ಕಂಬಗಳ ಮೇಲೆ ನಿಂತಿರುತ್ತದೆ. ಒಟ್ಟಾರೆ ಇದರ ಸಮಭುಜ ಆಧಾರವು ಎಲ್ಲ ಪ್ರಾಕಾರ ಗೋಡೆಗಳಿಗೆ ಮೂಲವಾಗಿದೆ. ಸಮಾಜದ ಸಂಕೀರ್ಣದ ಸಮ್ಮಿಷ್ಟಿಯಾಗಿರುವ ಇದು ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಮಧ್ಯಭಾಗದ ಕೇಂದ್ರೀಕೃತ ಜಾಗದಲ್ಲಿ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ದೇವಾಲಯದ ಹಿಂಭಾಗದ ಮೈದಾನವು ರಾಜಮನೆತನದವರು ಸ್ನಾನಗೃಹವನ್ನಾಗಿ ಬಳಸುವ ಇದು ವಿಶಾಲ ಸ್ನಾನದ ಮನೆಯಾಗಿತ್ತು. ಇರುಮುಡಿ ಸೋರನ್ ಹಾಲ್ನ ಪೂರ್ವದಲ್ಲಿ ಹಲವು ಕಾಣಿಕೆಗಳನ್ನು ಪ್ರದರ್ಶಿಸುವ ಜಾಗವಾಗಿದೆ. ಎಲ್ಲೆಡೆಯಿಂದಲೂ ಸುತ್ತುವರೆದು ಬರುವ ಪ್ರದಕ್ಷಿಣಾ ಗಾಳಿಯು ಬೃಹತ್ ಲಿಂಗವನ್ನು ಆವರಿಸಿ ನೇವರಿಸುವಂತಿರುತ್ತದೆ. ಗರ್ಭಗೃಹದಲ್ಲಿನ ಇದು ಅರಸರ ನಿವಾಸದ ಹತ್ತಿರದಲ್ಲಿದೆ. ಆಗಿನ ಚೋಳ ಅರಸರು ಹೇಗೆ ದೈವಭಕ್ತಿ ತೋರುತ್ತಿದ್ದರೆಂಬುದು ಇದರಿಂದ ತಿಳಿದುಬರುತ್ತಿದೆ.
ಒಳಗಿನ ಮಂಟಪವು ಹೊರಭಾಗದ ಆಯತಾಕಾರದ ಮಂಟಪಕ್ಕೆ ಪೂರಕವಾಗಿ ದಾರಿ ಮಾಡಿಕೊಡುತ್ತಿದೆ. ಅಲ್ಲಿ ಇಪ್ಪತ್ತು ಕಾಲಂನ ಒಂದು ಪ್ರವೇಶದ್ವಾರ ಮಂಟಪದ ಆವರಣವು ಮೂರು ಮೆಟ್ಟಿಲು ಹತ್ತುವ ರಚನೆಯ ಜಾಗಕ್ಕೆ ಕೆಳಕ್ಕೆ ಕೊಂಡೊಯ್ಯುತ್ತದೆ. ಅದೇ ಕಲ್ಲಿನಲ್ಲಿ ಮಾಡಿದ ಕಂಬದ ಆಧಾರದ ಮೇಲ್ಮುಖ ಭಾಗವು ಸಣ್ಣದಾಗಿದ್ದು ಈ ಮಂಟಪವನ್ನು ನಂದಿಗಾಗಿ ವಿಸ್ತರಿಸಲಾಗಿದೆ. ಇದು ಶಿವನ ಪವಿತ್ರ ಮತ್ತು ಅಥವಾ ಗೂಳಿ ಎಂದು ಹೇಳಲಾಗಿದೆ. ದೇವಾಲಯದ ಸುತ್ತಲೂ ರಕ್ಷಣಾ ಕವಚಗಳಂತೆ ಎರಡು ಗೋಡೆಯಿಂದ ನಿರ್ಮಿತ ಹೊದಿಕೆಗಳಿವೆ. ಹೊರಭಾಗದ ಗೋಡೆಯು ಎತ್ತರವಾಗಿದ್ದು ಅದರ ಮೂಲಕ ದೇವಾಲಯದ ಸಂಕೀರ್ಣದ ಪ್ರಾಕಾರವನ್ನು ಗುರುತಿಸಬಹುದು. ಇಲ್ಲಿಯೇ ದೊಡ್ಡದಾದ ಗೋಪುರ ಅಥವಾ ಮೇಲೆ ತಿಳಿಸಿದಂತೆ ಪ್ರವೇಶದ್ವಾರವಿದೆ. ಇದರೊಳಗೆ ಒಂದು ಮೊಗಸಾಲೆಯಿದ್ದು ಬ್ಯಾರೆಲ್ನಂತಹ ಕಮಾನಿರುವ ಗೋಪುರವು ಸುಮಾರು ನಾನ್ನೂರು ಆಧಾರ ಸ್ತಂಭಗಳಿಂದ ನಿರ್ಮಿತವಾದದ್ದು ಕಾಣಸಿಗುತ್ತದೆ. ಅದರ ಎತ್ತರದ ಗೋಡೆಯಿಂದಾಗಿ ದೊಡ್ಡ ಗೋಪುರ ಕಟ್ಟಡಕ್ಕೆ ಅಕ್ಷೀಯವಾಗಿ ರಕ್ಷಣೆಗಿರುವಂತೆ ಕಾಣುತ್ತದೆ. ಪ್ರಧಾನ ದೇವಾಲಯಕ್ಕೆ ಇಲ್ಲಿಂದ ದ್ವಾರ ಮಂಟಪವು ನಿರ್ಮಾಣಗೊಂಡಿದೆ. ಬೃಹತ್ ಗಾತ್ರದ ದೇವಾಲಯವೊಂದು ನಿರ್ಮಿಸಬೇಕೆಂದು ರಾಜರಾಜ ಅರಸು ಈಗ ಈಳಂ ಇಂದಿನ ಶ್ರೀಲಂಕಾದ ಸಾಮ್ರಾಟನಾಗಿದ್ದಾಗ ಈ ವಿಚಾರದ ಮೊಳಕೆಯೊಡೆಯಿತು. ಈ ದೇವಾಲಯವೊಂದೇ ಬೃಹತ್ ಗಾತ್ರದಲ್ಲ, ಇದರ ಮೂಲವರ್ ಅಲ್ಲದೆ ಇನ್ನಿತರ ದೇವತಾ ವಿಗ್ರಹಗಳು ಗಾತ್ರದಲ್ಲಿ ದೊಡ್ಡವೇ ಆಗಿದೆ. ಉದಾಹರಣೆಗೆ ಅಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರುವ ದಕ್ಷಿಣಾಮೂರ್ತಿ, ಸೂರ್ಯನ್ ದೇವರು, ಚಂದ್ರನ್ ದೇವರು ಗಾತ್ರದ್ದವೇ ಆಗಿದೆ. ಬಹುಮುಖ್ಯವಾಗಿ ಬೃಹದೀಶ್ವರ ದೇವಾಲಯದಲ್ಲಿ ಮಾತ್ರ ಅಷ್ಟದಿಕ್ಪಾಲಕರ ವಿಗ್ರಹಗಳಿವೆ. ಎಲ್ಲ ಎಂಟು ದಿಕ್ಕುಗಳ ಒಡೆಯರು ಇಂದ್ರ, ವರುಣ, ಅಗ್ನಿ, ಈಶಾನ್ಯ, ವಾಯು, ನಿರುತಿ, ಯಮ, ಕುಬೇರ ಇವರೆಲ್ಲರ ವಿಗ್ರಹಗಳು ಸುಮಾರು ಆರು ಅಡಿಗಿಂತ ಎತ್ತರವಾಗಿದ್ದನ್ನು ಕಾಣಬಹುದು. ಇಲ್ಲಿ ವಿಶಿಷ್ಟ ಲಕ್ಷಣಗಳು ಏನು ಎಂದರೆ ಸುಮಾರು ಒಂದು ಸಾವಿರದ ಮೂವತ್ತು ಟನ್ಗಳಷ್ಟು ಗ್ರಾನೈಟ್ ಬಳಕೆಯಿಂದ ಈ ದೇವಾಲಯವು ನಿರ್ಮಾಣವಾಗಿದೆ. ಸುಮಾರು ಅರವತ್ತು ಮೀಟರ್ ಎತ್ತರದ ವಿಮಾನದ ಕಟ್ಟಡದ ಶಿಲ್ಪವು ಇಡೀ ದಕ್ಷಿಣ ಭಾರತದಲ್ಲಿಯೇ ಸರಿಸಾಟಿ ಇಲ್ಲವೆಂತಿದೆ. ಈ ವಿಮಾನ ಇಮಾರತಿಯಲ್ಲಿ ಯುರೋಪಿಯನ್ರ ಕಟ್ಟಡದಂತೆ ತಿರುವುಗಳನ್ನು ನಿರ್ಮಿಸಿದ್ದು ಕಾಣುತ್ತದೆ. ಬರುವ ಬ್ರಿಟಿಷರಿಗೆ ಇದೊಂದು ತೆರನಾದ ಎಚ್ಚರಿಕೆ ಎಂದು ಹೇಳಲಾಗಿದೆ. ಆದರೆ ಪುರಾತತ್ವ ಇಲಾಖೆ ಅದರ ಬಗ್ಗೆ ಸೂಕ್ತ ದಾಖಲೆಗಳಿಲ್ಲ, ಇದೊಂದು ವದಂತಿ ಎನ್ನುತ್ತದೆ. ಈ ಕಟ್ಟಡದ ಅತ್ಯಂತ ಮಹತ್ವದ ಅಂಶವೆಂದರೆ ಈ ಗೋಪುರದ ನೆರಳು ಇದರ ಆವರಣದಲ್ಲಿ ಕಾಣಿಸುವುದಿಲ್ಲ, ಅಲ್ಲದೆ ನೆಲಕ್ಕೆ ಬೀಳುವುದಿಲ್ಲ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈಗೊಂದು ಅಚ್ಚರಿಯ ವಿಷಯವನ್ನು ತಿಳಿಯೋಣ. ಅಂದರೆ ಬೃಹದೀಶ್ವರ ದೇವಾಲಯದ ವಿಮಾನ ಗೋಪುರದ ಬಗ್ಗೆ ಒಂದಷ್ಟು ಮಾಹಿತಿಯು ಸಿಕ್ಕಿದೆ. ತಮಿಳುನಾಡಿನಲ್ಲಿ ಚೋಳರು ಆಳುತ್ತಿದ್ದ ಒಂದು ಕಾಲ.
ಚೋಳರು ಶೈವ ಮತಸ್ಥರು, ಅನೇಕ ಶಿವಾಲಯಗಳನ್ನು ಕಟ್ಟಿಸಿದರು. ಚೋಳರು ಉತ್ತಮವಾದ ಹಾಗೂ ದಕ್ಷ ಆಡಳಿತ ವ್ಯವಸ್ಥೆಗೆ ಹೆಸರು ಮಾಡಿದ್ದವರು. ಹೀಗೆ ರಾಜ್ಯಭಾರ ಮಾಡಿದವರಲ್ಲಿ ಚೋಳರ ದೊರೆ ರಾಜರಾಜ ಮಹಾದೇವನಿಗಾಗಿ ಅತ್ಯದ್ಭುತವಾದ ದೇವಾಲಯ ಕಟ್ಟಬೇಕೆಂದು ಯೋಜನೆಯನ್ನು ಮಾಡುತ್ತಾನೆ. ಇದಕ್ಕಾಗಿ ಎಡೆಬಿಡದೆ ಹಗಲು ರಾತ್ರಿಯೂ ಕೆಲಸ ಮಾಡಲು ಬೇರೆ ಬೇರೆ ರಾಜ್ಯಗಳಿಂದ ಸಾವಿರಾರು ಕೆಲಸಗಾರರನ್ನು ಕರೆಸಿದನು. ದೇವಸ್ಥಾನದ ಗೋಪುರದ ನೆರಳು ಕೆಳಗೆ ಬೀಳದಂತೆ ವಿಶೇಷ, ಅದ್ಭುತ ಮತ್ತು ಸುಂದರವಾದ ಕಲಾ ನೈಪುಣ್ಯ ಕೆತ್ತನೆಯ ಗೋಪುರ ಆಗಬೇಕು ಎಂಬುದು ರಾಜನ ಆಸೆಯಾಗಿತ್ತು. ರಾಜನ ಯೋಜನೆಯಂತೆ ಬೃಹತ್ತಾದ ದೇವಸ್ಥಾನದ ನಿರ್ಮಾಣ ಕಾರ್ಯ ಆರಂಭವಾಯಿತು. ಕೂಲಿಕಾರರು ಉತ್ಸಾಹದಿಂದ ಕೆಲಸವನ್ನು ಮಾಡುತ್ತಿದ್ದರು. ರಾಜ್ಯದಲ್ಲಿ ಧನಿಕರಿಂದ ಶ್ರೀಸಾಮಾನ್ಯನ ತನಕ ತಮ್ಮ ಕೈಲಾದ ಸೇವೆ ಅಥವಾ ಧನ ಸಹಾಯ ಹೇಗೆ ಏನಾದರೂ ಒಂದು ಮಾಡುತ್ತಿದ್ದರು. ದೇವಸ್ಥಾನದ ನಿರ್ಮಾಣ ಕೆಲಸದಲ್ಲಿ ಎಲ್ಲರೂ ಭಾಗಿಯಾಗಿದ್ದರು. ದೇವಸ್ಥಾನದ ಪಕ್ಕದ ಹಳ್ಳಿಯಲ್ಲಿ ಅಳಗಿ ಎಂಬ ಹೆಸರಿನ ಒಬ್ಬ ಮುದುಕಿ ಇದ್ದಳು. ಅವಳಿಗೆ ದೇವಾಲಯ ನಿರ್ಮಾಣ ಗೊತ್ತಿತ್ತು. ಆದರೆ ತಾನು ಶಿವನ ದೇವಾಲಯದ ನಿರ್ಮಾಣ ಕಾರ್ಯಕ್ಕೆ ಯಾವ ರೀತಿಯ ಸಹಾಯ ಮಾಡುವಂತಿಲ್ಲ, ಕೊಡಲು ಹಣವಿಲ್ಲ, ಕೆಲಸ ಮಾಡಲು ಶಕ್ತಿ ಇಲ್ಲ, ನಾನೇನು ಮಾಡಲಿ ಭಗವಂತ ಎಂದು ಬೇಸರಪಟ್ಟು ಕುಳಿತಿದ್ದಳು. ಆಗ ದೇವಸ್ಥಾನದ ನಿರ್ಮಾಣದ ಕೆಲಸ ಮಾಡುತ್ತಿದ್ದ ಒಬ್ಬ ಕೂಲಿ ಆಳು ಬಾಯಾರಿ ಅಲ್ಲಿಗೆ ಬಂದನು. ಅಜ್ಜಿ, ನನಗೆ ಬಹಳ ಬಾಯಾರಿಕೆ, ಆಯಾಸ ಆಗಿದೆ, ಕುಡಿಯಲು ಸ್ವಲ್ಪ ಮಜ್ಜಿಗೆ ಇದ್ದರೆ ಕೊಡುತ್ತೀಯಾ ಎಂದು ಕೇಳಿದ. ಅಜ್ಜಿ ಖುಷಿಯಾಗಿ ಒಳಗೆ ಹೋಗಿ ಮಜ್ಜಿಗೆ ಮಾಡಿ ತಂದು ಕೊಟ್ಟಳು. ಆತ ಮಜ್ಜಿಗೆ ಕುಡಿದು, ಅಜ್ಜಿ, ನಿನ್ನಿಂದ ಬಾಯಾರಿಕೆ, ನನ್ನ ಆಯಾಸ ಕಮ್ಮಿ ಆಯಿತು, ನಿನಗೆ ತುಂಬ ಧನ್ಯವಾದಗಳು ಎಂದು ಹೇಳಿ ಸಂತೋಷದಿಂದ ಹೊರಟು ಹೋದನು. ಆಗ ಅಜ್ಜಿಗೆ ಒಂದು ಉಪಾಯ ಹೊಳೆಯಿತು. ದೇವಾಲಯದ ನಿರ್ಮಾಣದ ಕೆಲಸ ಮಾಡಲು ಸಾವಿರಾರು ಜನ ತೊಡಗಿದ್ದಾರೆ, ಅವರಿಗೆಲ್ಲ ಎಷ್ಟು ಬಾಯಾರಿಕೆಯಾಗಿರುತ್ತದೆ. ನಾನು ಅವರಿಗೆಲ್ಲ ಮಜ್ಜಿಗೆ ಮಾಡಿ ಹಂಚಿದರೆ ಇದು ಕೂಡ ಭಗವಂತನ ಸೇವೆಯೇ ಆಗುತ್ತದೆ ಎಂದುಕೊಂಡು ಮರುದಿನ ಬೇಗನೆ ಎದ್ದು ಸಾಕಷ್ಟು ಮಜ್ಜಿಗೆ ಮಾಡಿ ಗಡಿಗೆ ತುಂಬ ತುಂಬಿಸಿಕೊಂಡು ದೇವಸ್ಥಾನದ ನಿರ್ಮಾಣದ ಕಾರ್ಯ ನಡೆಯುವ ಸಮೀಪವೇ ಕುಳಿತು ಬಂದವರಿಗೆಲ್ಲ ಮಜ್ಜಿಗೆ ಕೊಡುತ್ತಿದ್ದಳು. ಮಜ್ಜಿಗೆಯನ್ನು ಕುಡಿದವರೆಲ್ಲರೂ, ಅಜ್ಜಿ, ದೇವರು ನಿನಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ಹೇಳಿ ಹೋಗುತ್ತಿದ್ದರು. ಅಜ್ಜಿ ಶುದ್ಧ ಮನಸ್ಸಿನಿಂದ ಮಜ್ಜಿಗೆ ಮಾಡಿ ಪ್ರೀತಿಯಿಂದ ಕೊಡುತ್ತಿದ್ದ ಕಾರಣ ಮಜ್ಜಿಗೆ ಕುಡಿದ ಮೇಲೆ ಕಾರ್ಮಿಕರ ದೇಹದಲ್ಲಿ ಚೈತನ್ಯ ಬರುತ್ತಿತ್ತು. ನಿರ್ಮಾಣ ಕಾರ್ಯ ಮುಗಿಯುವ ತನಕವೂ ಅಜ್ಜಿ ಮಜ್ಜಿಗೆ ತಂದು ಹಂಚುತ್ತಿದ್ದಳು. ಅಲ್ಲಿ ಕೆಲಸ ಮಾಡುವ ಎಲ್ಲರೂ ಅಜ್ಜಿಗೆ ಪ್ರೀತಿಪಾತ್ರರಾದರು. ಇಷ್ಟಾದರೂ ಅಜ್ಜಿಗೆ ತಾನು ಬರೀ ಮಜ್ಜಿಗೆ ಮಾತ್ರ ಕೊಡುತ್ತಿದ್ದೇನೆ, ದೇವಸ್ಥಾನಕ್ಕೆ ನನ್ನಿಂದ ಕೊಡಲು ಹಣವೂ ಎಲ್ಲ, ಕೆಲಸ ಮಾಡಲು ಶಕ್ತಿ ಇಲ್ಲ ಎಂಬ ಕೊರಗಿತ್ತು. ದೇವಸ್ಥಾನದ ನಿರ್ಮಾಣ ಕಾರ್ಯ ಮುಗಿಯುತ್ತಾ ಬಂದಿತು. ಮೇಲೆ ಗೋಪುರ ಇಟ್ಟರೆ ಆಯಿತು, ಆದರೆ ಮೇಲೆ ವಿಮಾನ ಗೋಪುರ ಕೂರಿಸಲು ಗೋಪುರಕ್ಕೆ ಹೊಂದುವಂಥ ಕಲ್ಲು ಶಿಲ್ಪಿಗಳಿಗೆ ದೊರೆಯದೆ ಹುಡುಕುತ್ತಿದ್ದರು. ಅಜ್ಜಿಯ ಮನಸ್ಸಿನಲ್ಲಿ ದೇವಸ್ಥಾನದ ಕಾರ್ಯ ಮುಗಿದ ಮೇಲೆ ಮಜ್ಜಿಗೆ ಕೊಡುವ ಕೆಲಸವೂ ಇಲ್ಲ, ನನ್ನಿಂದ ಏನೂ ಮಾಡಲಾಗುತ್ತಿಲ್ಲ ಎಂಬ ದುಃಖ ಹೆಚ್ಚಾಗಿತ್ತು. ಮಜ್ಜಿಗೆ ಕುಡಿಯಲು ಬಂದ ಒಬ್ಬ ಯುವಕ ಅಜ್ಜಿಯನ್ನು ನೋಡಿ, ಅಜ್ಜಿ, ನೀನು ಏಕೆ ಬೇಸರದಲ್ಲಿರುವೆ? ಮಜ್ಜಿಗೆ ಹಂಚುವ ಪುಣ್ಯ ಕಾರ್ಯ ಮಾಡುತ್ತಿದ್ದೀಯಲ್ಲ, ಮತ್ತೇನು ಚಿಂತೆ ಎಂದನು.
ಅಜ್ಜಿ ಹೇಳಿದಳು, ಅಲ್ಲಪ್ಪ, ನೀವೆಲ್ಲ ಶ್ರಮಪಟ್ಟು ಕೆಲಸ ಮಾಡುವಿರಿ, ಧನ ಸಹಾಯ ಕೊಡುವವರು ಕೊಡುತ್ತಿದ್ದಾರೆ, ನನ್ನಿಂದ ಏನೂ ಆಗುತ್ತಿಲ್ಲ, ಅದೇ ಚಿಂತೆ ಎಂದಳು. ಈ ಚಿಂತೆಯಲ್ಲಿ ಇದ್ದ ಅಜ್ಜಿಗೆ ಒಂದು ದಿನ ತನ್ನ ಮನೆಯ ಮುಂದೆ ಬಿದ್ದಿದ್ದ ಕಲ್ಲಿನ ಮೇಲೆ ದೃಷ್ಟಿ ಹರಿಯಿತು. ದೇವಸ್ಥಾನದ ಶಿಖರಕ್ಕೆ ಬೇಕಾದ ಕಲ್ಲು ಸಿಕ್ಕಿಲ್ಲ ಎಂದು ಅಜ್ಜಿಗೂ ಗೊತ್ತಿತ್ತು. ನನ್ನ ಮನೆ ಮುಂದೆ ತಾತ ಮುತ್ತಾತರ ಕಾಲದಿಂದಲೂ ಬಿದ್ದಿರುವ ಈ ಬಂಡೆ ಕಲ್ಲು ಇಲ್ಲೇ ಇದೆ, ಇದನ್ನು ನಾನು ಕೊಡಬಹುದು ಎಂದುಕೊಂಡಳು. ಆಗ ಒಬ್ಬ ಮಜ್ಜಿಗೆ ಕುಡಿಯಲು ಬಂದವನ ಹತ್ತಿರ, ನೋಡಪ್ಪ, ನಮ್ಮನೆ ಅಂಗಳದಲ್ಲಿ ದೊಡ್ಡ ಕಲ್ಲು ಬಂಡೆ ಇದೆ, ಇದನ್ನು ದೇವಾಲಯಕ್ಕೆ ಕೊಡು, ಶಿಖರಕ್ಕೆ ಹೊಂದಬಹುದು ಎಂದಳು. ಆತ ಮೂರ್ನಾಲ್ಕು ಜನ ಆಳುಗಳನ್ನು ಕರೆದುಕೊಂಡು ಬಂದು ಕಲ್ಲನ್ನು ತೆಗೆದುಕೊಂಡು ದೇವಸ್ಥಾನ ನಿರ್ಮಿಸುತ್ತಿರುವ ಶಿಲ್ಪಿಗೆ ಕೊಡುತ್ತಾರೆ. ಶಿಲ್ಪಿ ಆ ಕಲ್ಲು ನೋಡಿ, ವಾವ್, ಈ ಕಲ್ಲು ಬಂಡೆ ದೇವಸ್ಥಾನದ ಶಿಖರಕ್ಕೆ ಹೇಳಿ ಮಾಡಿಸಿದಂತಿದೆ, ಈ ಕಲ್ಲು ಬಂಡೆ ದೇವಸ್ಥಾನದ ಶಿಖರಕ್ಕೆ ಹೇಳಿ ಮಾಡಿಸಿದಂತಿದೆ ಎಂದು ಸಂತೋಷದಿಂದ ಎರಡೆರಡು ಸಾರಿ ಹೇಳಿ ಗೋಪುರದ ನಿರ್ಮಾಣ ಕಾರ್ಯ ಶುರು ಮಾಡಿ ಈ ಕಲ್ಲನ್ನು ಕಲಾತ್ಮಕವಾಗಿ ಕಡೆದು ಚಿತ್ತಾರ ಮಾಡಿ ದೇವಸ್ಥಾನದ ಮೇಲೆ ವಿಮಾನದ ಗೋಪುರ ಕೂರಿಸಿದಾಗ ಅಷ್ಟು ಅಚ್ಚುಕಟ್ಟಾಗಿ ವಿಮಾನ ಗೋಪುರ ಆಯಿತು. ದೇವಸ್ಥಾನದ ಮೇಲೆ ಗೋಪುರವನ್ನು ಕೂರಿಸಿ ದೇವಸ್ಥಾನದ ನಿರ್ಮಾಣ ಕಾರ್ಯ ಮುಗಿಯಿತು. ಶಿಲ್ಪಿಗೆ, ಕೆಲಸಗಾರರಿಗೆ, ಮುಖ್ಯವಾಗಿ ರಾಜನಿಗೆ ಬಹಳ ಸಂತೋಷವಾಯಿತು. ಏಕೆಂದರೆ ಅಷ್ಟು ದೊಡ್ಡ ದೇವಸ್ಥಾನದ ನಿರ್ಮಾಣ ತಮಿಳುನಾಡಿನಲ್ಲಿಯೇ ಇರಲಿಲ್ಲ. ರಾಜ ಅಂದು ರಾತ್ರಿ ನೆಮ್ಮದಿಯಾಗಿ ಮಲಗಿದ್ದನು. ರಾಜನ ಕನಸಿನಲ್ಲಿ ಶಿವನು ಪ್ರತ್ಯಕ್ಷನಾಗಿ, ರಾಜ, ಅಳಗಿ ಎಂಬ ಅಜ್ಜಿ ಕೊಟ್ಟಿರುವ ಕಲ್ಲಿನ ಕೆಳಗೆ ನೆಲೆಸಿರಲು ನನಗೆ ಬಹಳ ಸಂತೋಷವಾಗಿದೆ ಎಂದನು. ರಾಜನಿಗೆ ಎಚ್ಚರವಾಯಿತು ಮತ್ತು ಆಶ್ಚರ್ಯವೂ ಆಯಿತು. ನಾನು ಶಿವನಿಗಾಗಿ ಎಷ್ಟು ದೊಡ್ಡ ದೇವಸ್ಥಾನವನ್ನು ಕಟ್ಟಿಸಿದ್ದೇನೆ, ಅದೆಲ್ಲ ಬಿಟ್ಟು ಅಳಗಿ ಎಂಬ ಅಜ್ಜಿ ಕೊಟ್ಟ ಕಲ್ಲಿನ ಕೆಳಗೆ ನಾನು ಸಂತೋಷವಾಗಿದ್ದೇನೆ ಎಂದನಲ್ಲ, ಆ ಅಜ್ಜಿ ಯಾರು, ಎಲ್ಲಿದ್ದಾಳೆ ತಿಳಿಯಬೇಕು ಎಂದುಕೊಂಡನು. ರಾಜನು ಅಜ್ಜಿಯನ್ನು ಹುಡುಕಿಸಿ ಅವಳ ಗುಡಿಸಲಿಗೆ ಬಂದು, ಅಜ್ಜಿ, ನನ್ನ ಕನಸಿನಲ್ಲಿ ಶಿವನು ಬಂದಿದ್ದನು, ನೀನು ಕೊಟ್ಟ ಕಲ್ಲು ಬಂಡೆ ಕೆಳಗೆ ನಾನು ಸುಖವಾಗಿದ್ದೇನೆ ಎಂದು ಹೇಳಿದ. ನೀನು ಏನು ಮಾಡಿದೆ ಎಂದು ಕೇಳಿದ. ಅಜ್ಜಿ ಹೇಳಿದಳು, ರಾಜ, ನಾನೇನು ಮಾಡಿಲ್ಲ, ಕೆಲಸಗಾರರಿಗೆ ಮಜ್ಜಿಗೆ ಹಂಚುತ್ತಿದ್ದೆ. ದೇವಾಲಯದ ನಿರ್ಮಾಣ ಕಾರ್ಯಕ್ಕೆ ದೇಣಿಗೆ ಕೊಡಲು ಹಣವಿಲ್ಲ, ಕೆಲಸ ಮಾಡಲು ಶಕ್ತಿಯಿಲ್ಲ ಎಂಬ ದುಃಖವಿತ್ತು. ನಮ್ಮ ಮನೆಯ ಅಂಗಳದಲ್ಲಿ ಹಳೆಯ ಕಾಲದಿಂದ ಬಿದ್ದ ಬಂಡೆ ಇತ್ತು. ಆ ಕಲ್ಲನ್ನು ದೇವಾಲಯದ ಗೋಪುರಕ್ಕೆ ಕೊಟ್ಟೆ, ಅಷ್ಟೇ ನಾನು ಮಾಡಿದ್ದು ಎಂದಳು. ರಾಜನಿಗೆ ಅವಳ ಶ್ರದ್ಧೆ, ಭಕ್ತಿ, ಕೊಡುವ ಮನಸ್ಸು ಕಂಡು ಬಹಳ ಸಂತೋಷವಾಯಿತು. ಅಜ್ಜಿ, ನೀನು ನಿನ್ನ ಭಕ್ತಿಯಿಂದ ಪರಮೇಶ್ವರನನ್ನು ಮೆಚ್ಚಿಸಿದೆ ಎಂದು ಹೊಗಳಿದನು. ದೇವಾಲಯದ ಪ್ರತಿಷ್ಠಾಪನೆಯ ಹೊತ್ತಿಗೆ ರಾಜ ಅಜ್ಜಿಯ ನೆನಪಿಗಾಗಿ ಅಜ್ಜಿಯ ಹೆಸರಿನಲ್ಲಿ ಅಳಗಿ ದೇವಸ್ಥಾನದ ಸಮೀಪವೇ ಒಂದು ಸುಂದರವಾದ ನೀರಿನ ಕೊಳವನ್ನು ಕಟ್ಟಿಸುತ್ತಾನೆ. ಅಂದು ಕಟ್ಟಿಸಿದ ಕೊಳ ಇಂದಿಗೂ ಕಾಣಬಹುದು. ಏನಾದರೂ ಮಾಡಬೇಕು ಎಂಬ ತುಡಿತ ಇದ್ದರೆ ಸಾಕು, ಹಣ ಬೇಕು, ದೇಹದಲ್ಲಿ ಶಕ್ತಿ ಬೇಕು, ಕೆಲಸ ಗೊತ್ತಿರಬೇಕು, ಹೀಗೆ ಅದು ಬೇಕು ಇದು ಬೇಕು ಎಂಬುದೇನೂ ಇಲ್ಲ. ಬಾಯಾರಿದವರಿಗೆ ಅಜ್ಜಿ ತನ್ನ ಶಕ್ತ್ಯಾನುಸಾರ ಕುಡಿಯಲು ಮಜ್ಜಿಗೆ ಕೊಟ್ಟು ಸೇವೆ ಮಾಡಿದಂತೆ ಯಾವುದೋ ಒಂದು ಮಾರ್ಗ ಇರುತ್ತದೆ. ಈ ಮೂಲಕ ಸಹಾಯವನ್ನು ಮಾಡಿದರೆ ಭಗವಂತ ಖಂಡಿತ ಮೆಚ್ಚುತ್ತಾನೆ.
ಎಲ್ಲವೂ ಶಿವಾರ್ಪಣಮಸ್ತು. ಸ್ನೇಹಿತರೆ, ಈ ವಿಡಿಯೋ ನಿಜವಾಗಿಯೂ ನಡೆದ ಘಟನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.